ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು 2.5 ಎಕರೆ ಒಳ್ಳೆ ಕೃಷಿ ಜಮೀನನ್ನ ನೋಡೋಕೆ ಹೋಗ್ತಿದ್ದೀವಿ. ನೋಡಿ, ಪ್ರಾಪರ್ಟಿನ ನೋಡೋಕೆ ಹೋಗುವಾಗ ನಿಮಗೆ ಒಂದು ಹಳ್ಳಿ ಸಿಗುತ್ತೆ. ಹಳ್ಳಿಯಿಂದ ಒಂದು 100 ಮೀಟ್ರ್ 150 ಮೀಟ್ರ್ ಮುಂದೆ ಹೋದರೆ ನಿಮಗೆ ಮಣ್ಣಿನ ರಸ್ತೆಗೆ ಪ್ರಾಪರ್ಟಿ ಸಿಗುತ್ತೆ. ಸೊ ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ನೋಡಿ, ಈ ಥರ ನೀವೊಂದು 150 ಮೀಟ್ರು ಈ ಥರ ಮಣ್ಣಿನ ರಸ್ತೆಗೇ ಪ್ರಾಪರ್ಟಿ ಸಿಗುತ್ತೆ. ನೋಡಿ, ನೀವೇನು ಜೋಳದ ಹೊಲ ನೋಡ್ತಿದ್ರ ಇದೇನೇ ಪ್ರಾಪರ್ಟಿ. 2.5 ಎಕರೆ ಡಾಕ್ಯುಮೆಂಟೇಷನ್ ಬರುತ್ತೆ, ಹಾಗೆ 2.5 ಎಕರೆ ಬೌಂಡ್ರಿ ಬರುತ್ತೆ, ಹಾಗೆ ಸುತ್ತ ಫೆನ್ಸ್ ಆಗಿದೆ. 100% ಫ್ಲ್ಯಾಟ್ ಲ್ಯಾಂಡ್ ಅಂತ ಹೇಳ್ಬೋದು. ಒಂದು ಬೆಸ್ಟ್ ಲೊಕೇಶನಲ್ಲಿ ಪ್ರಾಪರ್ಟಿ ಇದೆ. ಹಾಸನಿಂದ ಈ ಪ್ರಾಪರ್ಟಿಗೆ 30 ಕಿಲೋಮೀಟ್ರ್ ಆಗುತ್ತೆ. ಮಗ್ಗೆ ಟೌನಿಂದ ಒಂದು 6ರಿಂದ 8 ಕಿಲೋಮೀಟ್ರ್ ಆಗುತ್ತೆ. ಒಂದು ಸುಂದರವಾದಂಥ ಲೊಕೇಶನಲ್ಲಿದೆ. ಒಂದು ಚಿಕ್ಕ ಪ್ರಾಪರ್ಟಿ ಹುಡುಕ್ತಿರೋರು ಈ ಪ್ರಾಪರ್ಟಿನ ನೋಡ್ಬೋದು. ತುಂಬ ಚೆನ್ನಾಗಿದೆ. ನಾನು ಮೊದಲೇ ಹೇಳ್ದಂಗೆ ದಾಖಲಾತಿಗಳೆಲ್ಲ ಪರ್ಫೆಕ್ಟ್ ಆಗಿದೆ. ಒಂದು ಕ್ಲಿಯರ್ ಶೇಪ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಮಣ್ಣು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಸೇಫ್ಟಿ ಜಾಗ, ಒಂದು ಫಾರ್ಮ್ ಹೌಸ್ ಮಾಡಿಕೊಂಡು ಒಂದು ತೋಟ ಮಾಡ್ಬೋದು. ನೋಡಿ, ಫೆನ್ಸಿಂಗ್ ಹಾಕಿರೋದು ನೀವು ನೋಡ್ತಿದ್ದೀರಾ. ಮಳೆ ವಾತಾವರಣದಲ್ಲಂತೂ ಈ ಜಾಗ ತುಂಬ ಚೆನ್ನಾಗಿದೆ. ಇದು ಅರೆಮಲೆನಾಡು ಪ್ರದೇಶ. ಜಾಸ್ತಿ ಮಳೆನೂ ಆಗಲ್ಲ, ಕಮ್ಮಿ ಮಳೆನೂ ಆಗಲ್ಲ, ತುಂಬ ಚೆನ್ನಾಗಿದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ 32 ಲಕ್ಷ ಅವ್ರು ಹೇಳ್ತಿದ್ದಾರೆ ಸೆಲ್ಲರ್. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. The best property ಅಂತ ಹೇಳ್ತೀನಿ. ಲೊಕೇಶನ್ನು ಕೂಡ ತುಂಬ ಚೆನ್ನಾಗಿದೆ. ಸೊ ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಓವರಾಲ್ ತೊಗೊಳ್ಳೋದಾದರೆ ರೋಡ್ ಆ್ಯಕ್ಸೆಸ್ ಚೆನ್ನಾಗಿದೆ, ಡಾಕ್ಯುಮೆಂಟೇಷನ್ ಚೆನ್ನಾಗಿದೆ, ಸಾಯಿಲ್ ಚೆನ್ನಾಗಿದೆ, ಲೊಕೇಶನ್ ಬೆಸ್ಟ್ ಆಗಿದೆ. ಸೊ ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.